Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹಾಕಿದ್ರ ಮೇಡಮ್?
ಸರ್ ಹಾಕ ಹಾಕಿದ್ನಲ್ಲ ಇವಾಗ ಒಂದ್ ರೂಪಾಯಿ ಬಂತ ನೋಡಿ, ಒಂದ್ ರೂಪಾಯಿ ಕಳ್ಸಿದೀನಿ, ಕನ್ಫರ್ಮ್ ಆದ್ರೆ ಹಾಕ್ತೀನಿ ಅಷ್ಟು.
ಬಂದಿದೆ ಬಂದಿದೆ, ಮಂಜುನಾಥ್ ಆರ್ಗೆ ಬಂದಿದೆ.
ಒಂದ್ ರೂಪಾಯಿ ಬಂದಿದ್ಯಾ ಅಂತ ಕೇಳಿ ಸರ್.
ಹೌದು ಬಂದಿದೆ ಮೇಡಮ್.
ಬಂದಿದ್ಯಾ?
ಹಾ, ಮಂಜುನಾಥ್ ಆರ್ಗೆ ಅಂತಾನೆ ಹಾಕಿರೋದು, ಮಂಜುನಾಥ್ ಆರ್ಗೆ ತಾನೇ ಹಾಕಿರೋದು ನೀವು?
ಹಾಂ, ನೆಕ್ಸ್ಟ್. ನಿಮ್ಮ ಹೆಸರು ದಿನಕರ್.
ಹೌದು.
ಹಾಂ, ಅವು ಇವರು ನಮಗೆ ಪುತ್ತೂರು ಎಲ್ಲೇದು ಕಾರ್ಯಕ್ರಮ ಕೊಡ್ಸೋದು ನೀವು ನಮಗೆ?
ಇದು ಮೈಸೂರ್ದು. ಪುತ್ತೂರಿಗೆ ನೀವು ಬರ್ತೀನಿ ಅಂತ ಹೇಳಿದ್ರಲ್ರಿ ಇವತ್ತು.
ಮೈಸೂರು ಅಲ್ಲ ಸರ್, ಬರ್ತೀವಿ ಅಂದ್ವಿ, ಅವಳು ಅವ್ರು ಬೇಡ ಅಂದ್ಬಿಟ್ರಲ್ಲ ಅವ್ರ ಮನೆಗೆ, ಮತ್ತೆ ನಾನು ಒಬ್ಳೆ ನನಗೆ ಕಷ್ಟ ಆಗತ್ತೆ, ಬರೋಕ್ಕಾಗಲ್ಲ.
ಹಂಗಾರೆ ನಾನು ನಿಮ್ಮ ಡಿ ಸಿ ಆಫೀಸಿಗೆ ಹೇಳ್ತೀನಿ ಬಿಡಿ.
ಹಾಂ,
ಶಿವಮೊಗ್ಗ ಡಿ ಸಿ ಆಫೀಸಿಗೆ ಹೇಳ್ತೀನಿ ಅಂದ್ರೆ.
ಏನಂತ ಸರ್?
ಅಲ್ಲ, ನೀವು ಭೇಟಿ ಆಗೋಕ್ಕೆ.
ಆಯಿತು ಹೇಳಿ, ಡಿ ಸಿ ಆಫೀಸಿಗೆ ಹೋಗಿ ಬರ್ತೀವಿ.
ಹಾಂ
ಎಷ್ಟು ಹೋಗ್ಬೇಕಾ ಇವಾಗ?
ಹಾಂ, ನಾನು ಹೇಳ್ತೀನಿ, ನೀವು ಫಸ್ಟ್ ಇವ್ರಿಗೆ ಹಾಕಿ, ಹಾಕ್ಬಿಟ್ಟು ನನಗೆ ಕಾಲ್ ಮಾಡಿ.
ಹಾಂ ಹ್ಞೂ ಅಲ್ಲ, ನನಗೆ ಕಾರ್ಯಕ್ರಮ ಕೊಡೋದು ಯಾವಾಗ?
ನಾನು ಕಾಲ್ ಮಾಡಿದ ತಕ್ಷಣ ಅವ್ರು ಬ
ನಾನು ಸ್ಟೂಡೆಂಟಿಗೆ ಹೇಳ್ಬೇಕಲ್ಲ.
ಮೇಡಮ್, ನಿಮಗೆ ಇಪ್ಪತ್ತು ದಿವಸ, ಈಗ ಒಂಬತ್ತು ದಿವಸನೂ ಫಂಕ್ಷನ್ ಇದೆ, ಒಂಬತ್ತು ದಿವಸ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ.
ಹೌದು, ನವರಾತ್ರಿ ಕಾರ್ಯಕ್ರಮ ಇರತ್ತೆ, ಹೌದು.
ಒಂಬತ್ತು ದಿವಸ ಮಾಡೋಕ್ಕಾಗಲ್ಲ, ನಿಮಗೆ ಟೂ ಡೇಸಿಗೆ ಕೊಟ್ಟಿರೋ ದಿವಸ ಅಷ್ಟೇ.
ಹ್ಞೂ ಆಯಿತು ಸರ್, ನನಗೆ ಎರಡು ಎರಡು ಅವರ್ ಅಂತ ನೀವು ಹೇಳಿದ್ರಿ ಅಲ್ವಾ?
ಹಾಂ, ಎರಡೇ ಅವರ್ ಅಷ್ಟೇ, ಬೇರೆ ಏನಿಲ್ಲ.
ಎರಡು ಅವರ್ ಆಯ್ತು ಸರ್, ಇವತ್ತು ನಾಳೆ ಎರಡು ಅವರ್ ತಗೋತೀನಿ ನಾನು, ಹೌದು.
ಹಾಂ ಅಷ್ಟೇ.
ಆದರೆ ಕಾರ್ಯಕ್ರಮ ಎಲ್ಲಿ ಅಂತ ನಿಮಗೆ ಕೇಳ್ತಿರೋದು ನಾನು.
ಮೈಸೂರು ಮೇಡಮ್, ಮೈಸೂರು ಅರಮನೆ.
ಮೈಸೂರೇನಾ?
ಹಾಂ, ನಿಮ್ಮ ಶಿವಮೊಗ್ಗ ದಸರಾ ಬೇರೆ,
ಸರಿ ಸರಿ ಆಯ್ತು. ಹ್ಞೂ ಹ್ಞೂ ಅಯ್ಯೋ, ಇಲ್ಲೆಲ್ಲ ಸಿಗಲ್ಲ ಬಿಡಿ ಸರ್, ಇಲ್ಲೆಲ್ಲ ಸಿಗಲ್ಲ ಸರ್, ಕಷ್ಟ.
ಅದು ಇಲಾಖೆ ಕಡೆಯಿಂದ ಕೊಡಲ್ಲ ದುಡ್ಡು. ಕಷ್ಟ ಅಲ್ಲ, ಅವ್ರದ್ದು ನಿಮ್ಮ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳು ಅಂತ ಮಾಡ್ಕೊಂತಾರೆ ಅವರು.
ಅದೇ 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 ಮೈಸೂರಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಹಂಗಾರೆ ನೀವು ಹೇಳಿದ ಮೇಲೆ ಅಲ್ವಾ?
ಹ್ಮ್
ಸರಿ ಸರ್, ಹಾಕ್ತೀನಿ ನೋಡಿ. ಒಂದು ರೂಪಾಯಿ ಹಾಕಿದ್ದೀನಿ, ಬಂತಾ? ಬಂದಿದೆ ಅಂದ್ರಲ್ಲ ಬಿಡಿ.
ಬಂದಿದೆ ಬಂದಿದೆ.
ಹಾಂ, ಹಾಕ್ತೀನಿ.
ಹ್ಮ್
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕಾಗಿದೆಯಾ?
Two days.
ಅವು ಅವು ನಿಧಿಯವ್ರೇನೋ ಬರಲ್ಲ ಏನೋ ಹೇಳ್ತಿದ್ರಪ್ಪ ನನ್ನ ಹತ್ರ.
ಅವ್ರು ಬರಲ್ಲ ಅಂತಂದ್ರೆ ಅವ್ರ ಮನೆಯವ್ರು ಏನೋ ಹೇಳ್ದಂತೆ
ಯಾ ನಾನು ಅವ್ರು ಬರ್ತಾರೆ ಭರವಸೆಗೆ ನಾನು ಒಪ್ಕೊಂಡಿದ್ದು.
ನೋಡಿ.
ನಾವು ಬರ್ತೀನಿ ಬಿಡಿ, ಅಲ್ಲ ನಾನು ಬರ್ತೀನಿ ಬಿಡಿ.
ನಿಮ್ಮ
ಹಾಂ, ಬರಲಿ ಬಿಡಿ, ನನಗೆ ಕಾರ್ಯಕ್ರಮ ಕೊಡ್ಬೇಕು ನಾನು ಅಷ್ಟೇ ಬರ್ತೀನಿ.
ಅದು ನಿಮ್ಮ ಇಷ್ಟ ಮೇಡಮ್. ತಗೊಳ್ಳಿ, ನಂಬರ್ ಕೊಡ್ತೀನಿ ತಗೊಳ್ಳಿ.
ಹ್ಞೂ ಹೇಳಿ ಸರ್.
ಹೇಳಿ ಮೇಡಮ್. ಹತ್ತು ಜನ ಬರ್ತೀರಲ್ಲ ನೀವು ಟೋಟಲು?
ಸರ್ ನಂದು ಟ್ರೂಪ್ ಇದೆ ಸರ್ ನನಗೆ. ನಿಮ್ಗೆ ಎಷ್ಟು ಜನ ಬರಬೇಕು? ಟೂ ಡೇ ಕಾರ್ಯಕ್ರಮ ಅಂದ್ರೆ ನಂಗೆ ಒಂದು ದಿವಸಕ್ಕೆ ಎಷ್ಟು ಅವರ್ ಕೊಡ್ತೀರಾ?
ಅದು ಹೌದು, ಅದು ಹತ್ತು ಜನ ಇದೆ, ಹತ್ತು ಜನ ಇದೆ.
ಅಲ್ಲ ಸರ್, ಇವ್ ಹತ್ತು ಜನ ಬರ್ಬೇಕಾ ನಾವು, ಅಥವಾ ನಮ್ಮ ಟ್ರೂಪೇ ಬರ್ಬೇಕಾ?
ಹಾ, ಗ್ರೂಪೇ.
ಸರ್ ನಮ್ಮ ಗ್ರೂಪಲ್ಲಿ ಭಾಳ ಜನ ಅವ್ರೆ. ನನಗೆ ನಿಮಗೆ ಕಾರ್ಯಕ್ರಮ ನಾನು ಎಷ್ಟೊತ್ತು ನಡ್ಸ್ಕೊಡ್ಬೇಕು ಕೇಳ್ತಾ ಇದ್ದೀನಿ.
ಆರು ಗಂಟೆಯಿಂದ ಎಂಟು ಗಂಟೆ.
ಎರಡು ಟೂ ಟೂ ಅವರಾ?
ಹಾ, two hour, daily two hour.
ಎರಡು ದಿವಸನೂ ಟೂ ಅವರು?
ಹೌದು, ಟೂ ಅಂಡ್ ಹಾಫ್ ಅವರ್ ಹಾಂ.
ಮತ್ತೆ ಹತ್ತು ಜನ ಅದ್ ನನಗೆ ಅಪ್ಲಿಕೇಶನ್ ಕಳ್ಸಿಲ್ಲಲ್ಲಪ್ಪ ನೀವು.
ಮೇಡಮ್ ಅವರೇ, ನೀವು ತಗೊಂಡೇ ಇಲ್ಲ ಇದರಲ್ಲಿ. ಅವ್ರು ಮೇಡಮ್ ತಗೊಂಡ್ರು.
ಮತ್ತೆ ನನಗೆ ನೀವು ಕಳಿಸೇ ಇಲ್ಲಲ್ಲ, ಅಪ್ಲಿಕೇಶನ್ ಕಳಿಸಿಲ್ಲ, ಮತ್ತೆ ಫೋನ್ ನಂಬರು ಕಳಿಸಿಲ್ಲ. ನಾನು ಬ್ಯಾಂಕಿಗೆ ಬಂದು ನಿಂತ್ಕೊಂಡಿದ್ದೀನಿ ಇವಾಗ.
ಮೇಡಮ್ ಅವರೇ, ಈಗ ನಂಬರ್ ಹೇಳ್ತೀನಿ, ಆ ನಂಬರಿಗೆ ಹಾಕಿ.
ಹ್ಞೂ ಆಯಿತು ಸರ್, ಹೇಳಿ ನಂಬರ್ ಹೇಳಿ.
Nine seven
ಹಾಂ sir.
two three
Nine seven two three
five six
sir
five six
ಹಾಂ
zero three
ಹಾಂ
five. ಏನಂತ ಬಂತು ಹೆಸರು?
ನಾಲ್ಕು ಆರು ಎಂಟು ಸರ್, ಒಂಬತ್ತಾಯ್ತು sir.
Madam, nine seven four two.
Nine seven four ಟೂನಾ?
ಹಾಂ.
ನೀವು ಫೋರ್ ಹೇಳಿಲ್ಲ ನನಗೆ. ಹೇಳಿ ಸರ್ ಇನ್ನೊಂದು ಸತಿ. Nine seven four two
Two three nine seven four two three.
Nine seven four two three.
ಹಾಂ.
ಹಾಂ sir.
Five six zero five.
Five six zero five.
Zero five ಅಲ್ರಿ, ಜೀರೋ ತ್ರೀ ಫೈವ್.
ನೀವು ನನಗೆ ಕನ್ಫ್ಯೂಸ್ ಮಾಡ್ತಿದ್ದೀರಾ ಅಥವಾ ನಾನೇ ಕನ್ಫ್ಯೂಸ್ ಆಗ್ತಿದ್ದೀನಾ ಸರ್?
ಇದು ಬಿಲ್ ಬಂತದ? ಬಿಲ್ ಮಾಡ್ಕೊಂಡ? ಇದು ಪ್ರಸಾದ ಕೌಂಟರ್ ಅಲ್ಲ, ಇದು ಆಫೀಸ್ ಇದು. ನೀವು ಅಲ್ಲಿ ಹೋಗ್ಬೇಕು ಮೇಡಮ್, ನೀವು ಅಲ್ಲಿ ಹೋಗ್ರಿ. ಇವ್ರಿಗೆ ಗೊತ್ತಾಗಲ್ಲ ಏನಿಲ್ಲ, ಇಲ್ಲೇ ಕರ್ಕೊಂಡ್ ಬಂದ್ಬಿಟ್ರಿ ಎಂತ. ಇಲ್ಲಿಗೆ ಯಾಕೆ ಬರೋದು? ಸೆಕ್ಯೂರಿಟಿ ಅಲ್ಲಿ ನನ್ನ ದೇವ್ರ ಕೂಡ ಮಗ. ನಂಬರ್ ಕರೆಕ್ಟ್ ಆಯ್ತಾ ಮೇಡಮ್?
ಸರ್ ಇನ್ನೊಂದು ಸತಿ nine seven four three.
Nine seven four two three
Four four two three
five six
five six
zero
zero
three five. Manjunath R.
three five three ಫೈವಾ?
ಹ್ಞೂ.
ಹಾಂ sir, nine seven four two three five six zero two three.
ಹಾಂ, Five three five madam.
ಹ್ಞೂ ಸರ್, ತ್ರೀ ಫೈವ್ ನಾನು ಹೇಳಿದ್ದು. ನೈನ್ ಸ ತೊಂಬತ್ತೇಳು ನಲ್ವತ್ತೆರಡು ಮೂವತ್ತೈದು ಅರವತ್ತು ಮೂವತ್ತೈದು ಕರೆಕ್ಟಾ?
ಹಾಂ, ಕರೆಕ್ಟ್ ಬಿಡಿ.
ಹ್ಞೂ ಈ ನಂಬರಿಗೆ ಹಾಂ
ಅದಕ್ಕೆ ಹಾಕಿ. ಅದಕ್ಕೆ ಹಾಕ್ಬಿಟ್ಟು ಹದಿನೈದು ಸಾವಿರ ಹಾಕಿ, ಅಮೌಂಟ್ ಬಂದ್ಮೇಲೆ ತಿರ್ಗಾ ಮಿಕ್ಕಿದ ಹದಿನೈದು ಸಾವಿರ ಹಾಕ್ಬಿಡಿ ಅವ್ರಿಗೆ.
ಹಾಂ ಈಗ ಮೂವತ್ತು ಸಾವಿರ ಹಾಕೋದು ಬೇಡವಾ ನಾನು?
ಈಗ ನೀವು ಇಪ್ಪತ್ತು ಸಾವಿರ ಇದೆಯಲ್ಲ, ಇಪ್ಪತ್ತು ಸಾವಿರ ಹಾಕಿ,
ಹಾ
ಇಪ್ಪತ್ತು ಸಾವಿರ ಹಾಕಿ ಇನ್ನು ಅಮೌಂಟ್ ಬರುತ್ತಲ್ಲ ನಿಮ್ದು, ಅದ್ರಲ್ಲಿ ಹತ್ತು ಸಾವಿರ ಅವ್ರಿಗೆ ಹಾಕಿ ಅಂತ ಹೇಳಿತ್ತು.
ಹಾ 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 ಓ ಅದೇ ಅದೇ ನನಗೆ ಅದನ್ನು ಬಿಲ್ ಮಾಡಿಕೊಟ್ಟಾಗ ತಗೊಳ್ಳಿ ಅಂತ ನೀವು ಹೇಳ್ತಿರೋದಲ್ವಾ?
ಹೌದು.
ಹ್ಞೂ ಸರಿ ಸರ್, ಹಾಕ್ತೀನಿ ನೋಡ್ರಿ ನಂಬರಿಗೆ.
ಇವಾಗ ಹಾಕ್ತೀರಾಗ ತಕ್ಷಣ?
ಹ್ಞೂ ಸರ್, ಈಗ ಈಗಲೇ ಹಾಕ್ತೀನಿ.
ಅವ್ರಿಗೆ
ಹೇಳಿ ಹೇಳಿ ಸರ್.
ಅವ್ರಿಗೆ ಇವಾಗ ಹೇಳಲ್ಲ ಹಂಗಾದ್ರೆ?
ಹ್ಞೂ ಹೇಳ್ರಿ, ನಾನು ದುಡ್ಡು ಹಾಕ್ತೀನಿ ಅಂತ. ಹಾಕಿದೆ ನಿಮ್ಮ ಫೋಟೋ ಇಲ್ಲ ಸರ್, ಮತ್ತು ನಾನು ಯಾರಿಗಾರು ಹಾಕಿ ಹೋಗಿ ಎಲ್ಲ ಸವಾಸ ಸರ್. ನಿಮ್ದೊಂದು ಫೋಟೋ ಹಾಕಿ ಸರ್ ಇದರಲ್ಲಿ.
ತಡ್ರಿ, ಹಂಗೆ ರೀ, ಲೈನಲ್ಲಿ ರೀ.
ಹಾಂ, ನಿಮಗೋಸ್ಕರ ನಾನು ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದೀವಿ ಸರ್ ಬ್ಯಾಂಕ್ ಹತ್ರ.
ಆಯ್ತು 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 ರೀ,
ಯಪ್ಪ, ಇದಕ್ಕೊಂಚೂರು ನಂಬರ್ ಕಳಿಸ್ತಾರೆ ಕಣ, ಅದಕ್ಕೊಂಚೂರು ಇದಾಕೊಡ ನೀನು. ಅದೇನೋ ಫೋ ದುಡ್ಡು ಕಳ್ಸಿದ್ನಲ್ಲ, ಅದು ಹಾಕ್ಕೊಡ ಅವರಿಗೆ.
ಕಳ್ಸಿದ್ ನೋಡ್ರಿ,
ಹ್ಞೂ ಅದೇ ಅದೇ. ಓ ಬಂತು ಬಿಡಿ, ಇದು ಕಳಿಸ್ಲಾ ನಾನು?
ಸ್ಕ್ರೀನ್ ಶಾಟ್ ಕಳಿಸ್ರಿ ಇದಕ್ಕೆ.
ಈ ನಮ್ಮ ಕಳಿಸ್ತೀನಿ ಕಳಿಸ್ತೀನಿ. ಇದರಲ್ಲಿ ಒಂದು ಫೋಟೋನು ಕಳಿಸಿರ್ತೀನಿ. ಇದು ಇವನ್ ಫೋಟೋ ಅಲ್ಲ, ಇದು ಟಿವಿ ಒಂದಿದು, ಅದು ಟಿವಿ ಆರ್ಟಿಸ್ಟ್ ಇಂದು ಫೋಟೋ ನೋಡ್ರಿ, ಎಷ್ಟಿದ ನೋಡ್ರಿ.
ಹಾ ಹಾ.
ಆ
ಎಲ್ಲ ಟಿವಿ ಆರ್ಟಿಸ್ಟ್ ಯಾರಂತ?
ಈ ಅವನ ಹೆಸರು ಬರ್ತಾ ಇಲ್ಲ ನಂಗೆ ಗೊತ್ತು, ಟಿವಿ ಆರ್ಟಿಸ್ಟ್ ಅಂತ ಗೊತ್ತು. ಯಾಕಂದ್ರೆ ನಾನು ತುಂಬಾ ಟಿವಿ ನೋಡ್ತಾನೆ ಇರ್ತೀನಲ್ಲ ರೇ, ನ್ಯೂಸ್ ಇದು ಧಾರಾವಾಹಿಗಳು, ಧಾರಾವಾಹಿನವನು.
ಹ್ಮ್ ಹ್ಮ್.
ಅಯ್ಯಪ್ಪ ನೋಡ್ರಿ, ಇದು
ಇವನ್ ಇವನ್ ಯಾವ್ದ್ರ ಕೆಲಸ ಮಾಡ್ತಾನಂತ?
ಡಿ ಸಿ ಆಫೀಸ್ ಅಂತಂದ. ಬೆಳಿಗ್ಗೆ ಒಬ್ಬ ಮಾತಾಡಿದ್ದ, ನಾನ್ ಡಿ ಸಿನ ಅಂತ ಮಾತಾಡಿದ್ದ. ಏ ಅದ್ ಯಾರು ನೋಡು, ನಾನ್ ಡಿ ಸಿನೇ ಅಂತ ಮಾತಾಡಿದ್ದ ಅವನು.
ಡಿ ಸಿ. ಹಾ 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 ಹಾ.
ಹೆಂಗೈತೆ, ಎಲ್ಲಾನು ಬಿಟ್ಟು ಡಿ ಸಿಗೆ ಹೋದ್ರ ಆ ಕಡೆ.
ಅದ್ ಅದೆಲ್ಲ ಇದೆಯಾ?
ಎಲ್ಲ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಗೌಡ್ರೆ ನಾನು.
ಎಲ್ಲ.
ಸೊ ಸ್ಕ್ರೀನ್ ಶಾಟ್ ಹಾಕೊಂಡ್ರೆ ಇವನಿಗೆ ಡೌಟ್ ಎಷ್ಟೇನ, ಎಷ್ಟ್ ಜನ ದುಡ್ಡು ಹಾಕಿರ್ಬೋದು ಇವನಿಗೆ.
ಹ್ಮ್ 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 ಹ್ಮ್.
ಆ ಈಗ ಹಂಗಿದ್ರೆ ತಾನೇ ಕೇಳೋದು, ಸ್ಕ್ರೀನ್ ಶಾಟ್ ಹಾಕ್ರಿ ನಮ್ಗೆ ಯಾವ್ದೋ ಗೊತ್ತಾಗ್ತಿಲ್ಲ ಅಂತಂದ್ರೆ.
ಅಲ್ಲ.
ನಗರಸಭೆ ನಾವೇನ್ ಕಾರ್ಯಕ್ರಮ ಕೊಟ್ಟಿಲ್ಲ ಅನ್ಕೊಡ್ರೆ, ಎಷ್ಟ್ ಕಾರ್ಯಕ್ರಮ ಕೊಟ್ಟಿ ಎಷ್ಟ್ ಇಸ್ಕೊಂಡಿಲ್ವಾ ನಾವ್ ಅಲ್ಲಿಂದ ದುಡ್ಡು.
ಹ್ಮ್. ಹೌದು.
ತ್ರಿಪುರ್ಲಾಗ ಹೊಡಿಬೇಕು ದುಡ್ಡು ಇಸ್ಕೊಳಕ್ಕೆ, ಹೌದಾ?
ಹ್ಮ್ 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 ಹ್ಮ್.
ನಗರಸಭೆ ದುಡ್ಡು ಇಸ್ಕೊಳಕ್ಕೆ ನಾವು ತಿಪ್ಪರ್ಲಾಗ ಹೊಡಿತೀವಿ. ಇವ್ನು ಊರ ಇವತ್ತೇ ಕೊಡಿಸ್ಬಿಡ್ತಾನಂತೆ ಬಿಲ್ಲು ಕೊಡ್ರೆ.
ಹೌದು. ಅಲ್ಲ, ಬಿಲ್ ಇನ್ನು ಆಗಕ್ಕಿಂತ ಮುಂಚೆನೆ ಕೊಡಿಸ್ತೇನೆ ಅಂತ.
ಒಂದ್ ನಿಮಿಷ ಲೈನ್ ಆಗಿದೆ. ಹಲೋ,
ಕಳಲ್ಲ ಸ್ಕ್ರೀನ್ ಶಾಟು.
ಕಳಿಸ್ತೀನಿ ನೋಡ್ರಿ ಇವಾಗ. ಅದು ಇಲ್ಲಿ ಬ್ಯಾಂಕಲ್ಲಿ ಒಂದ್ ಹುಡುಗ ಐತೆ, ಆ ಹುಡ್ಗಂಗೆ ಹೇಳಿ ಕಳಿಸ್ತೀನಿ.
ನೀವು ಅಮೌಂಟ್ ಹಾಕಿಲ್ದೆ ಸುಳ್ಳು ಹೇಳ್ತೀರಲ್ರಿ ನೀವು.
ಸರ್ ನಾವು ಅವೆಲ್ಲ ಇಲ್ಲ ಸರ್, ನಾನು ಖಂಡಿತ ದುಡ್ಡು ಹಾಕಿದ್ದೀನಿ, ಸ್ಕ್ರೀನ್ ಶಾಟ್ ಕಳಿಸ್ತೀನಿ ನೋಡಿ. ಹಂಗೆಲ್ಲ ಹೇಳ್ಬೇಡಿ ಸರ್, ನಮಗೆ ಹೆದ್ರಿಕೆನೇ ಆಗತ್ತೆ ಸರ್ ನೀವು ಹಿಂಗೆ ಅಂದ್ಬಿಟ್ರೆ.
ಹಂಗೆ ಲೈನಲ್ಲೇ ಕಳಿಸಿ ಮಾತಾಡ್ಕೊಂಡು.
ಇಪ್ಪತ್ತು ಸಾವಿರ ದುಡ್ಡು ಹಾ
ಅಲ್ಲ ರೀ, ಅಲ್ಲ ಸ್ಕ್ರೀನ್ ಶಾಟ್ ನೀವು ಕಳಿಸ್ಬೇಕಲ್ವಾ? ಸ್ಕ್ರೀನ್ ಶಾಟ್ ನಾನು ನಾನು ಕೇಳಿದ್ನಲ್ಲ ಹೋಗ್ಲೆ.
ಕಳಿಸ್ ನನಗೆ ಸ್ಕ್ರೀನ್ ಶಾಟ್ ಕಳ್ಸಕ್ ಬರಲ್ಲ ಅಂತ ವೆಯ್ಟ್ ಮಾಡ್ತಿದ್ಲಿ. ಯಾವ್ದೋ ಹುಡುಗ ಬಂದ, ಒಂಚೂರು ಸ್ಕ್ರೀನ್ ಶಾಟ್ ಹಾಕಪ್ಪ.
ಹಾಂ, ಹೇಳಿ ಮೇಡಮ್.
ಹಲೋ, ಬ್ಯಾಂಕ್ ಇದ್ದಾನೆ, ಕೊಡ್ತೀನಿ ನೋಡ್ರಿ ನೋಡಿ, ಸ್ಕ್ರೀನ್ ಶಾಟ್ ಹಾಕಕ್ ಹೇಳ್ರಿ.
ಹಲೋ ಹಲೋ
ಕಳಿಸ್ತೀನಿ ಸರ್, ಕಳಿಸ್ತೀನಿ.
ಹಲೋ.
ಅಲ್ಲ ಸರ್, ಒಂದ್ ನಿಮಿಷ ಲೈನಲ್ಲಿ ಇರಿ, ಕಳಿಸ್ತೀನಿ. ಈ ಹುಡುಗ ಕೊಟ್ಟಿದ್ದೀನಿ ಫೋನ್.
ಎರಡು ನಿಮಿಷ ಎರಡು ನಿಮಿಷ ಕಳಿಸ್ತೀನಿ ಸರ್, ಅದೇನಾ?
ಹಾಂ, ಕಳಿಸಿ ಕಳಿಸಿ.
ಗೌಡ್ರೆ
ಹಾಕಿದ್ರ ಮೇಡಮ್?
ಸರ್, ಹಾಕ ಹಾಕಿದ್ನಲ್ಲ ಇವಾಗ ಒಂದ್ ರೂಪಾಯಿ ಬಂತ ನೋಡಿ, ಒಂದ್ ರೂಪಾಯಿ ಕಳ್ಸಿದೀನಿ. ಕನ್ಫರ್ಮ್ ಆದ್ರೆ ಹಾಕ್ತೀನಿ ಅಷ್ಟು.
ಬಂದಿದೆ ಬಂದಿದೆ, ಮಂಜುನಾಥ್ ಆರ್ಗೆ ಬಂದಿದೆ.
ಒಂದ್ ರೂಪಾಯಿ ಬಂದಿದ್ಯಾ ಅಂತ ಕೇಳಿ ಸರ್.
ಹೌದು, ಬಂದಿದೆ ಮೇಡಮ್.
ಬಂದಿದ್ಯಾ?
ಹಾಂ, ಮಂಜುನಾಥ್ ಆರ್ಗೆ ಅಂತಾನೆ ಹಾಕಿರೋದು, ಮಂಜುನಾಥ್ ಆರ್ಗೆ ತಾನೇ ಹಾಕಿರೋದು ನೀವು?
ಹಾಂ, ನೆಕ್ಸ್ಟ್ ನಿಮ್ಮ ಹೆಸರು ದಿನಕರ್.
ಹಾಂ, ಹೌದು.
ಹ್ಞೂ, ಅವು ಇವರು ನಮಗೆ ಪುತ್ತೂರು ಎಲ್ಲೇದು ಕಾರ್ಯಕ್ರಮ ಕೊಡ್ಸೋದು ನೀವು ನಮಗೆ?
ಇದು ಮೈಸೂರ್ದು. ಪುತ್ತೂರಿಗೆ ನೀವು ಬರ್ತೀನಿ ಅಂತ ಹೇಳಿದ್ರಲ್ರಿ ಇವತ್ತು.
ಮೈಸೂರು ಅಲ್ಲ ಸರ್, ಬರ್ತೀವಿ ಅಂದ್ವಿ. ಅವಳು ಅವ್ರು ಬೇಡ ಅಂದ್ಬಿಟ್ರಲ್ಲ ಅವ್ರ ಮನೆಗೆ, ಮತ್ತೆ ನಾನು ಒಬ್ಳೆ, ನನಗೆ ಕಷ್ಟ ಆಗತ್ತೆ, ಬರೋಕ್ಕಾಗಲ್ಲ.
ಹಂಗಾರೆ ನಾನು ನಿಮ್ಮ ಡಿ ಸಿ ಆಫೀಸಿಗೆ ಹೇಳ್ತೀನಿ ಬಿಡಿ.
ಹಾಂ,
ಶಿವಮೊಗ್ಗ ಡಿ ಸಿ ಆಫೀಸಿಗೆ ಹೇಳ್ತೀನಿ ಇಲ್ಲಾಂದ್ರೆ.
ಏನಂತ ಸರ್?
ಅಲ್ಲ, ನೀವು ಭೇಟಿ ಆಗೋಕ್ಕೆ.
ಆಯಿತು ಹೇಳಿ, ಡಿ ಸಿ ಆಫೀಸಿಗೆ ಹೋಗಿ ಬರ್ತೀವಿ.
ಹಾಂ
ಎಷ್ಟು ಹೋಗ್ಬೇಕಾ ಇವಾಗ?
ಹಾಂ, ನಾನು ಹೇಳ್ತೀನಿ, ನೀವು ಫಸ್ಟ್ ಇವ್ರಿಗೆ ಹಾಕಿ, ಹಾಕ್ಬಿಟ್ಟು ನನಗೆ ಕಾಲ್ ಮಾಡಿ.
ಹಾಂ ಹ್ಞೂ ಅಲ್ಲ, ನನಗೆ ಕಾರ್ಯಕ್ರಮ ಕೊಡೋದೇ ಯಾವಾಗ?
ನಾನು ಕಾಲ್ ಮಾಡಿದ ತಕ್ಷಣ ಬ
ನಾನು ಸ್ಟೂಡೆಂಟಿಗೆ ಹೇಳ್ಬೇಕಲ್ಲ.
ಮೇಡಮ್, ನಿಮಗೆ ಇಪ್ಪತ್ತು ದಿವಸ, ಈಗ ಒಂಬತ್ತು ದಿವಸನೂ ಫಂಕ್ಷನ್ ಇದೆ, ಒಂಬತ್ತು ದಿವಸ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ.
ಹೌದು, ನವರಾತ್ರಿ ಕಾರ್ಯಕ್ರಮ ಇರತ್ತೆ, ಹೌದು.
ಒಂಬತ್ತು ದಿವಸ ಮಾಡೋಕ್ಕಾಗಲ್ಲ ನಿಮಗೆ, ಟೂ ಡೇಸಿಗೆ ಕೊಟ್ಟಿರೋ ದಿವಸ ಅಷ್ಟೇ.
ಹ್ಞೂ ಆಯಿತು ಸರ್, ನನಗೆ ಎರಡು ಎರಡು ಅವರ್ ಅಂತ ನೀವು ಹೇಳಿದ್ರಿ ಅಲ್ವಾ?
ಹಾಂ, ಎರಡೇ ಅವರ್ ಅಷ್ಟೇ, ಬೇರೆ ಏನಿಲ್ಲ.
ಎರಡು ಅವರ್ ಆಯ್ತು ಸರ್, ಇವತ್ತು ನಾಳೆ ಎರಡು ಅವರ್ ತಗೋತೀನಿ ನಾನು, ಹೌದು.
ಹಾಂ, ಅಷ್ಟೇ.
ಆದರೆ ಕಾರ್ಯಕ್ರಮ ಎಲ್ಲಿ ಅಂತ ನಿಮಗೆ ಕೇಳ್ತಿರೋದು ನಾನು.
ಮೈಸೂರು ಮೇಡಮ್, ಮೈಸೂರು ಅರಮನೆ.
ಮೈಸೂರೇನಾ?
ಹಾಂ, ನಿಮ್ಮ ಶಿವಮೊಗ್ಗ ದಸರಾ ಬೇರೆ,
ಸರಿ ಸರಿ ಆಯ್ತು. ಹ್ಞೂ ಹ್ಞೂ ಅಯ್ಯೋ, ಇಲ್ಲೆಲ್ಲ ಸಿಗಲ್ಲ ಬಿಡಿ ಸರ್, ಇಲ್ಲೆಲ್ಲ ಸಿಗಲ್ಲ ಸರ್, ಕಷ್ಟ.
ಅದು ಇಲಾಖೆ ಕಡೆಯಿಂದ ಕೊಡಲ್ಲ ದುಡ್ಡು. ಕಷ್ಟ ಅಲ್ಲ ಅವ್ರದ್ದು, ನಿಮ್ಮ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳು ಅಂತ ಮಾತ್ಕೊಂತಾರೆ ಅವರು.
ಅದೇ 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 ಮೈಸೂರಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಹಂಗಾರೆ ನೀವು ಹೇಳಿದ ಮೇಲೆ ಅಲ್ವಾ?
ಹ್ಮ್
ಸರಿ ಸರ್, ಹಾಕ್ತೀನಿ ನೋಡಿ. ಒಂದು ರೂಪಾಯಿ ಹಾಕಿದ್ದೀನಿ, ಬಂತಾ? ಬಂದಿದೆ ಅಂದ್ರಲ್ಲ ಬಿಡಿ.
ಬಂದಿದೆ ಬಂದಿದೆ.
ಹಾಂ, ಹಾಕ್ತೀನಿ.
ಹ್ಮ್.
ಹ್ಮ್.
ನೋಡ್ರಿ ಹಂಗ ಮಾತಾಡ್ತಾನೆ. ದುಡ್ಡು ಬರ್ಬೇಕೀಗ ಅವ್ರಿಗೆ ಅರ್ಜೆಂಟು. ಬಂದಿಲ್ಲ ಬಂದಿಲ್ಲ ದುಡ್ಡು.
ಎಲ್ಲಾ ಕಡೆ ಹಂಗೆ ಮಾಡ್ತಾ ಇರೋದಮ್ಮ. ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಅಂದ್ರೆ ಎಂತ ದೊಡ್ಡ ದುಡ್ಡಾಗುತ್ತೆ, ದೊಡ್ಡ ಇದು.
ಎಷ್ಟು ಅರ್ಜೆಂಟ್ ಇಂದ ಸಾಕಲ್ರಿ, ಆ ಹತ್ತು ಜನ ಹಾಕಿದ್ರು ಅಂದ್ರೆ ಎರಡ್ ಲಕ್ಷ ದುಡ್ಡು.